ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ಫ್ರೆಂಡ್ಸ್ ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ಈ ವಿಡಿಯೋಸ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇದ್ರ ಮಧ್ಯೆ ನಮ್ಮ ಅಣ್ಣಂದು ಮದುವೆ, ಅರ್ಶಿನ ಶಾಸ್ತ್ರ, ರಿಸೆಪ್ಷನ್ನು ಹೀಗೆ ಎಲ್ಲ ಬಂದುಬಿಡ್ತಾ ಕಂಟಿನ್ಯೂಸ್ ಆಗಿ. ಹಾಗಾಗಿ ನನಗೆ ಈ ವಿಡಿಯೋಸ್ ಎಲ್ಲ ಎಡಿಟ್ ಮಾಡೋದಕ್ಕೆ ಮತ್ತು ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಸಾಲೇ ಇಲ್ಲ. ಸೊ ಹಂಗಾಗಿ ಇವತ್ತು ಏನಾದರೂ ಪರವಾಗಿಲ್ಲ, ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಈ ವ್ಲಾಗಲ್ಲಿ ನಂದು ಬಾಣಂತನದ್ದು ಯಾವ ರೀತಿ ನಡೀತಾ ಇದೆ ಅನ್ನೋದನ್ನೇ daily routine ಥರ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವು ನಮ್ಮನೆ ಹೆಂಗೆ ಮಾಡ್ತೀವಿ ಅಂದರೆ, ಬೆಳಗ್ಗೆ ಬೆಳಗ್ಗೆ ಟೈಮು ಒಂದು ಏಳು ಗಂಟೆ ಎಂಟು ಗಂಟೆ ಟೈಮಲ್ಲಿ ಬಿಸಿಲು, ಎಳೆ ಬಿಸಿಲು ಬರುತ್ತಲ್ವ, ಆ ಮಗುನ ಹೊರ್ಗಡೆ ಕರ್ಕೊಂಡು ಬಂದು ಹಿಡಿತೀವಿ. ಯಾಕೆ ಅಂದರೆ ಪಾಪುಗೆ ಹಗಲು ಯಾವುದು, ರಾತ್ರಿ ಯಾವುದು, ಮತ್ತು ಬೆಳಕು, ಸೂರ್ಯನ ಬೆಳಕು ಮಕ್ಕಳು ಮೈ ಮೇಲೆ ಬೀಳಬೇಕು, ಹಾಗೆ ನನ್ನ ಮೈ ಮೇಲೂ ಬೀಳಬೇಕು. ಅದಕ್ಕೆ ನಾವು ಬೆಳಗ್ಗೆ ಟೈಮು ಪಾಪುನ ಹೊರಗಡೆ ಕರ್ಕೊಂಡು ಬಂದು ಬೆಳಕಿಗೆ ಹಿಡಿತೀವಿ. ಒಂದೊಂದು ದಿನ ನಾನು ಕೂತ್ಕೋತೀನಿ, ಒಂದೊಂದು ದಿನ ನಮ್ಮಮ್ಮನೇ ಬೆಳಕಿಗೆ ತೋರಿಸ್ತಾರೆ. ನಮ್ಮ Siri ಆಲ್ರೆಡಿ ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗಿಬಿಟ್ಟು ಬಂದು ಈ ಥರ ಪೋಸ್ ಕೊಡ್ತಾ ಇದ್ದಾಳೆ. ಮತ್ತೆ ಇವತ್ತು ತಿಂಡಿಗೆ ಬಂದು ನಮ್ಮನೆ ಚಪಾತಿ ಮತ್ತು ತರಕಾರಿ ಗೊಜ್ಜು ಮಾಡಿದ್ರು. ಒನ್ ಮಂತ್ ತನಕ ನಾನು ಚಪಾತಿ ರೊಟ್ಟಿ ಏನೂ ತಿನ್ನಲಿಲ್ಲ. ಆಫ್ಟರ್ ಒನ್ ಮಂತ್ ಆದಮೇಲೆ ತಿಂತಾ ಇದ್ದೀನಿ ನಾನು. ಮತ್ತು ನಮ್ಮನೇಲಿ ಬಾಣಂತನ ಹೇಗೆ ಅಂದರೆ ತುಂಬ ಟ್ರೆಡಿಷ್ನಲ್ ಆಗು ಮಾಡಲ್ಲ, ಮಾಡ್ರನ್ ಆಗು ಮಾಡಲ್ಲ, ಆ್ಯಾವ್ರೇಜಲ್ಲಿ ಮಾಡುವಂಥದ್ದು. ನಾವು ಇಷ್ಟು ದಿನ ನನಗೆ ಮತ್ತು ಪಾಪುಗೆ ಸಂಜೆ ಟೈಮು ಸ್ನಾನ ಮಾಡಿಸ್ತಿದ್ದು ತಲೆಗೆ. ಮತ್ತು ಇವಾಗ ಒನ್ ಮಂತ್ ಆದಮೇಲೆ ಮಾರ್ನಿಂಗ್ ಟೈಮೇ ಸ್ನಾನ ಮಾಡಿಸ್ತಾ ಇದ್ದೀವಿ. ಇವಾಗ ನಾನು ಮಾರ್ನಿಂಗೇ ತಲೆ ಸ್ನಾನ ಮಾಡ್ಕೊಂಡು ಬಂದು ಮಾಮೂಲಿ ಸ್ವೆಟರೆಲ್ಲ ಹಾಕ್ಕೊಂಡು ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಇವಾಗ ಮಲ್ಕೋತೀನಿ. ಪಾಪುಗೆ ಮಾತ್ರ ಇವತ್ತು ತಲೆ ಸ್ನಾನ ಇರಲಿಲ್ಲ, ಜಸ್ಟ್ ಮೈ ಸ್ನಾನ ಇದ್ದಿದ್ದು. ನಾವು ಪಾಪುಗೆ ಒಂದಿನ ಬಿಟ್ಟು ಒಂದಿನ ತಲೆ ಸ್ನಾನ ಮಾಡಿಸ್ತೀವಿ, ಮತ್ತು ತಲೆಗೆ ಸ್ನಾನ ಮಾಡಿಸ್ತಾ ಇದ್ದಿದ್ದ ದಿನ ಮಾಮೂಲಿ ಮೈಗೆ ಮಾತ್ರ ಮಾಡಿಸ್ಕೋತೀವಿ. ಇನ್ನು ನಾನು ಮಾತ್ರ ವೀಕ್ಲಿ ಟೂ ಟೈಮ್ಸ್ ಅಷ್ಟೇ ತಲೆಗೆ ಮಾಡ್ಕೊಳ್ಳೋದು. ಯಾಕೆಂದರೆ ನನಗೆ ಸ್ವಲ್ಪ ನಂದು ಹೇರು ಮಂದ ಇರೋದ್ರಿಂದ ಕೋಲ್ಡ್ ಆಗಿಬಿಡುತ್ತೆ ಬೇಗ. ನನಗೆ ಮಾಮೂಲಿಯಾಗಿಯೇ ನಾನು ಬಾಣಂತಿ ಆಗೋಕ್ಕಿಂತ ಮುಂಚೆನೇ ನನಗೆ ಯಾವಾಗಲೂ ಜಾಸ್ತಿ ತಲೆ ಸ್ನಾನ ಮಾಡಿ ಮಾಡಿ ಸರಿಯಾಗಿ ಒರೆಸ್ದೆ ಕೋಲ್ಡ್ ಮಾಡ್ಕೊಬಿಡ್ತಾ ಇದ್ದೆ. ಸೊ ಹಾಗಾಗಿ ಈ ಬಾಣಂತಿ ಟೈಮಲ್ಲಿ ವೀಕ್ಲಿ ಟೂ ಟೈಮ್ಸ್ ಮಾತ್ರ ಮಾಡ್ಕೊತೀನಿ. ಇನ್ನು ನಾನು ಸ್ನಾನ ಮಾಡಿದ ತಕ್ಷಣ ತಲೆಗೆ ಬಟ್ಟೆ ಸುತ್ಕೊಂಡ್ಬಿಟ್ಟು ಈ ರೀತಿ ಬಂದು ಬೆಡ್ಶೀಟ್ ಹೊಸ್ಕೊಂಡು ಮಲ್ಕೊಬಿಡ್ತೀನಿ. ಈ ಥರ ನಾವು ಬೆಡ್ಶೀಟ್ ಹೊಸ್ಕೊಂಡು ಕವರ್ ಮಾಡ್ಕೊಂಡು ಮಲ್ಕೊಳ್ಳೋದ್ರಿಂದ ನಮ್ಮ ಬಾಡೀಲಿ ಇರ್ತಕ್ಕಂಥ ಬೇಡವಾದ ಅಂಶ ಎಲ್ಲ ಈ ಥರ ಬೆವರಿನ ರೂಪದಲ್ಲಿ ಹೊರಗಡೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ತುಂಬ ಜನ ಇವಾಗಲೂ ಕೂಡ ಈ ರೀತಿ ಮಾಡ್ತಾರೆ, ಒಬ್ರೊಬ್ರು ಇದನ್ನೇನು ಲೆಕ್ಕಕ್ಕೆ ತಗೊಳ್ಳಲ್ಲ. ಈ ರೀತಿ ನಾನು ಒಂದು ಕಾಲು ಗಂಟೆ ಟೈಮ್ ಮಲ್ಕೋತೀನಿ. ಮತ್ತು ಇವಾಗ ನಮ್ಮ ಪಾಪುನ ಅಲ್ಲಿ ನೋಡ್ಕೊಂಡು ಬಂದೆ ಅಲ್ವ, ನಮ್ಮ Siriಗೆ ಹೇಳಿದ್ದೆ ಪಾಪು ಎದುರೇ ನೋಡ್ಕೊತಾ ಇರು ಅಂತ ಹೇಳ್ಬಿಟ್ಟು ನಮ್ಮ Siri ಅಲ್ಲೇ ಪಾಪುನ ನೋಡ್ಕೊತಾ ನಿಂತಿದ್ಲು.
ಇವಾಗ ಕಾಲು ಗಂಟೆ ಮುಗೀತು. ಸೊ ಹಂಗಾಗಿ ನಾನು ಎದ್ದೇಳ್ತಾ ಇದ್ದೀನಿ. ಬೇಕು ಅಂದರೆ ಒಂದು ಅರ್ಧ ಗಂಟೆ ಬೇಕಾದರೂ ಈ ರೀತಿ ಮಲ್ಕೋಬೋದು, ಇನ್ನೂ ಜಾಸ್ತಿ ಸ್ವೆಟ್ ಆಗ್ತೀವಿ. ಬಟ್ ನಾನು ಒಂದು ಕಾಲು ಗಂಟೆ ಸಾಕು ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಮಲ್ಕೋತೀನಿ. ಇನ್ನು ಮಲಗಿದ್ದು ಎದ್ದ ತಕ್ಷಣ ನನಗೆ ಫುಲ್ಲು ಸೆಕೆ ಅಂದರೆ ಸೆಕೆ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಂತೂ ಜಾಸ್ತಿ ಇತ್ತು. ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆದರೆ ಸಾಕು, ಇವಾಗ ತುಂಬ ಬಿಸಿಲು ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಇದೆಲ್ಲ ಮುಗಿದ ತಕ್ಷಣ ಸ್ವೆಟರು ಸ್ಕಾರ್ಫ್ ಎಲ್ಲ ತೆಗೆದಿಟ್ಬಿಡ್ತೀನಿ. ಮತ್ತು ನೀವು ಕೇಳಬೇಡಿ ಸ್ವೆಟರ್ ಹಾಕೊಳ್ಳಲ್ವ ಸ್ಕಾರ್ಫ್ ಹಾಕೊಳ್ಳಲ್ವ ಅಂತ. ನಾನು ತುಂಬ ಸೆಕೆ ಇದ್ದಾಗ ಮನೆ ಒಳಗೆ ಇರ್ತೀನಲ್ವ, ಸೊ ಹಾಗಾಗಿ ಯಾವುದೇ ರೀತಿ ಕೋಲ್ಡ್ ಆಗಲ್ಲ, ಆವಾಗ ಮಾತ್ರ ಏನೂ ಕಟ್ಕೊಳ್ಳಲ್ಲ. ಮತ್ತು ಏನಾದರೂ ಸ್ವಲ್ಪ ವೆದರು ಚೇಂಜ್ ಆಗಿ ಸ್ವಲ್ಪ ಕೋಲ್ಡ್ ಆಗೋ ಥರ ಇದ್ದಾಗ ಮಾತ್ರ ನಾನು ಸ್ವೆಟರು ಮತ್ತು ಸ್ಕಾರ್ಫು ಎಲ್ಲನೂ ಕಟ್ಕೊತೀನಿ. ನಾನು ಮಲಗಿದ್ದೆದ್ದು ನಾನು ಆಲ್ರೆಡಿ ಒಂದು ಬಟ್ಟೆ ಸುತ್ಕೊಂಡಿದ್ದೆ ಅಂತ ಹೇಳ್ದೆ ಅಲ್ವಾ, ನಂದು ಹೇರ್ ಸ್ವಲ್ಪ ಮಂದ ಅಲ್ವಾ, ಸೊ ಆ ಬಟ್ಟೆ ನೀರೆಲ್ಲ ಹೀರ್ಕೊಂಡಿರುತ್ತೆ, ಅದಂತೂ ಸಾಲದೇ ಇಲ್ಲ ನನ್ನ ಹೇರ್ಸ್ಗೆ. ಸೊ ಹಾಗಾಗಿ ಅದರಲ್ಲಿ ಒಂದು ಸರಿ ಜಸ್ಟ್ ಇದರಲ್ಲಿ ಒಂದು ಕಾಲು ಗಂಟೆ ಈ ಬಟ್ಟೆ ಸುತ್ಕೊಂಡಿರ್ತೀನಿ. ಅದಾದಮೇಲೆ ಅದನ್ನು ತೆಗೆದ್ಬಿಟ್ಟು ಬೇರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಮಂದವಾಗಿರೋದು ಇನ್ನೊಂದು ಬಟ್ಟೆಲಿ ಒರೆಸ್ಕೊಂಡು ಮತ್ತೆ ಅದನ್ನು ತಲೆಗೆ ಸುತ್ಕೊತೀನಿ. ಮತ್ತು ಗಾಯ್ಸ್, ಈ ವಿಡಿಯೋದು ಶೂಟಿಂಗು ಆ ಪ್ಲೇಸಲ್ಲಿ ಇಡೋ ಅಂಥದ್ದು, ಮತ್ತು ಇದನ್ನು ರೆಕಾರ್ಡ್ ಮಾಡೋದು, ಮತ್ತು ನಾನು ಸೈಡ್ಗೆ ಹಾಕ್ತಿದ್ದೀನ ಮಧ್ಯ ಇರ್ತೀನ, ಇದನ್ನೆಲ್ಲ ನನಗೆ ಹೇಳ್ಕೊಡೋದು ನಮ್ಮ ಸಿರಿನೇ. ಅಲ್ಲಿ ಮೊಬೈಲಿಂದ ನಿಂತಿರ್ತಾಳ, ಅಮ್ಮ ನೀನು ಸೈಡಲ್ಲಿದೆಯಾ, ಅಮ್ಮ ನೀನು ಮಧ್ಯದಲ್ಲಿದೆಯಾ ಅಂತ ಅವಾಗವಾಗ ನನಗೆ ಹೇಳ್ಕೊಡ್ತಾನೆ ಇರ್ತಾಳೆ. ಹಂಗಾಗಿ ನಾನು ಸೈಡಲ್ಲಿದ್ದರೆ ಮಧ್ಯ ಬರ್ತೀನಿ, ಇಲ್ಲ ಆ ಕಡೆ ಈ ಕಡೆ ಇದ್ದರೆ ಹಂಗೆ ಸರಿ ಮಾಡ್ಕೊಂಬಿಡ್ತೀನಿ ನಾನು ಅವಳು ಹೇಳಿದ ತಕ್ಷಣ. ಸೊ ಇವಾಗ ಬಟ್ಟೆ ಸುತ್ತಕೊಂಡು ಬಟ್ಟೆ ತೆಗ್ದಿರ್ತೀನಲ್ಲ ಅದನ್ನು ಹೊರ್ಗಡೆ ಹಾಕ್ಬಿಟ್ಟು ಮತ್ತೆ ಒಳಗಡೆ ಬರ್ತೀನಿ. ನಾನಿವಾಗ ತಿಂಡಿ ಎಲ್ಲ ಆದಮೇಲೆ ಮತ್ತೆ ನನಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಈ ಮಿಲೆಟ್ಸ್ನ ತಿಂತೀನಿ. ನನಗೆ ಏನಪ್ಪ ಅಂದರೆ ಈ ಡ್ರೈ ಫ್ರೂಟ್ಸ್ನ ತಿನ್ನೋದಕ್ಕೆ ಬೋರು. ಹಂಗಾಗಿ ಪ್ರಸನ್ನ ಅವರು ಲಾಸ್ಟ್ ಟೈಮು ಅದನ್ನು ತಿನ್ನಬೇಡ, ಇದನ್ನೇ ಹಾಲ್ಗೆ ಮಿಕ್ಸ್ ಮಾಡ್ಕೊಂಡು ತಿನ್ನು ಅಂತ ಹೇಳ್ಬಿಟ್ಟು ಇದನ್ನು ತಂದ್ಕೊಟ್ಟಿದ್ರು. ಬೇಕು ಅಂದರೆ ಇದನ್ನೇ ಬ್ರೇಕ್ಫಾಸ್ಟಾಗಿ ತಿನ್ಬೋದು, ಬಟ್ ನನಗೆ ಅಷ್ಟೊಂದು ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಿಂಡಿ ಆದಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮತ್ತು ಸುಡೋ ಹಾಲನ್ನ ಇದಕ್ಕೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಇದನ್ನು ನೆನೆಸ್ಬಿಟ್ಟು ಆಮೇಲೆ ತಿಂತೀನಿ ಇದನ್ನು. ಇವಾಗ ಅದನ್ನೆಲ್ಲ ತಿನ್ಕೊಂಡು ಬಂದು ಸ್ವಲ್ಪ ರೆಡಿ ಆಗೋಣ ಅಂತ ಬಂದೆ. ನಿಜ ಹೇಳಬೇಕು ಅಂದರೆ ನಾನು ಫಸ್ಟೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ಈ ವಿಡಿಯೋ ಶೂಟ್ ಮಾಡ್ಕೊತಿದ್ನಲ್ಲ ಅವತ್ತು ದಿನ ಮಾತ್ರ ನಾನು ರೆಡಿ ಆಗ್ತಾಯಿದ್ದೆ. ಇನ್ನು ಮಿಕ್ಕಿದ ದಿನ ಎಲ್ಲ ಸುಮ್ಮನೆ ನಾರ್ಮಲ್ಲಾಗಿ ಇರ್ತಾಯಿದ್ದೆ, ಏನು ರೆಡಿ ಆಗಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ಏನಾಗ್ತಾಯಿದೆ ಅಂದರೆ, ಇವಾಗ ಹೆಂಗಿದ್ರು ಬಾಣಂತಿ ಅಲ್ವಾ, ನನಗೆ one month one and half month ಆಗಕ್ಕೆ ಬಂತಲ್ವ, ಆ ಪಾಪುನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಅವಾಗವಾಗ ಯಾರಾದರೂ ಮನೆಗೆ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ಯಾವ ಟೈಮಲ್ಲಿ ಯಾವ ದಿನ ಯಾವ ನೆಂಟರು ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಸೊ ನಾನು ಏನು ಮಾಡಿಬಿಡ್ತೀನಿ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಡ್ತೀನಿ. ಮತ್ತು ಪಾಪುಗೂ ಅಷ್ಟೇ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಮಾಡಿ ಇರಿಸ್ಬಿಡ್ತೀನಿ.
ರೆಡಿ ಆಗಿಲ್ಲ ಅಂದರೆ ಏನೋ ಒಂಥರ ಸುಮ್ಮನೆ ಹಾಗೆ ಇರ್ತೀನ, ನನಗೂ ಬೋರ್ ಅನಿಸ್ತಿರುತ್ತೆ. ಸೊ ಹಾಗಾಗಿ ಈ ರೀತಿ ಫ್ರೆಶ್ ಅಪ್ ಆಗಿ ಕುತ್ಕೊಂಡ್ಬಿಟ್ರೆ ಒಂಥರ ಡೇ ಫುಲ್ಲು ಹ್ಯಾಪಿಯಾಗಿ ಇರ್ಬೋದು. ಸೊ ಹಾಗಾಗಿ ನಾನು ಇವಾಗ ಇವಾಗ ಸ್ವಲ್ಪ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನಾನು ಒಂದು ಮೂರು ನಾಲ್ಕು ವ್ಲಾಗ್ಗಳಿಗೆ ಆಗೋಷ್ಟು ವೀಡಿಯೋಸ್ನ ಶೂಟ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಮೊಬೈಲಲ್ಲಿ ಸ್ಟೋರೇಜೇ ಸಾಕಾಗ್ತಿಲ್ಲ, ಹಂಗಾಗ್ಬಿಟ್ಟೈತಿ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಕಡೆ ಡಿಲೀಟು ಮಾಡೋಕ್ಕಾಗ್ತಿಲ್ಲ, ಈ ಕಡೆ ಇಟ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಆ ರೀತಿ ಆಗ್ಬಿಟ್ಟೈತೆ. ಮತ್ತು ಇವಾಗ ನಂದು ಫ್ರೆಶ್ ಅಪ್ ಎಲ್ಲ ಆಗಿ ನಂದೆಲ್ಲ ಮುಗೀತಾ, ಇವಾಗ ಪಾಪು ಡ್ಯೂಟಿ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಎಲ್ಲ ಅಮ್ಮಂದಿರಿಗೂ ಏನು ಖುಷಿ ಅಂದರೆ ಮಕ್ಳುಗಳನ್ನ ರೆಡಿ ಮಾಡೋದು. ಹಂಗೆ ನನಗೂ ಕೂಡ ಸಿಕ್ಕಾಬಟ್ಟೆ ಇಷ್ಟ. ನನಗಂತೂ ಪಾಪುಗೆ ಕ್ರೀಮು ಪೌಡರ್ ಎಲ್ಲ ಹಾಕಿ, ಹೊಸ ಹೊಸ ಬಟ್ಟೆಗಳನ್ನ ಹಾಕಿ ರೆಡಿ ಮಾಡಿ ಫೋಟೋಸ್ ತೊಗೊಳ್ಳೋದು, ವೀಡಿಯೋಸ್ ಮಾಡೋದು, ಮತ್ತು ಮುದ್ದು ಮುದ್ದಾಗಿ ರೆಡಿ ಮಾಡೋದು ಅಂದರೆ ಸಿಕ್ಕಾಬಟ್ಟೆ ನನಗಂತೂ ಇಷ್ಟ. ನನಗೆ ಹೇಳ್ಬೇಕು ಅಂದರೆ ನನ್ನ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ರಿಲೇಷನ್ದು ಯಾವ್ದಾದ್ರು ಮಕ್ಳುಗಳೆಲ್ಲ ಇರ್ತಿದ್ರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬಂದು ರೆಡಿ ಮಾಡೋದು, ಆಟ ಆಡ್ಸೋದು, ತಿನ್ಸೋದು, ಈ ರೀತಿ ಎಲ್ಲ ಮಾಡ್ತಿದ್ನ. ಇವಾಗಲೂ ಕೂಡ ಹಂಗೇನೆ, ನಮ್ಮ ನನ್ನ ಪಾಪುಗೇನೆ ರೆಡಿ ಮಾಡಿ ಹೊಸ ಹೊಸ ಬಟ್ಟೆ ಎಲ್ಲ ಹಾಕಿ ನಾವು ಮಲ್ಕೊಂಡು ಮಲಗಿಸ್ಕೊಂಡು ನೋಡೋದೇ ಒಂಥರ ಖುಷಿ. ನನಗಂತೂ ನಮ್ಮ ಪಾಪುನ ರೆಡಿ ಮಾಡಿಬಿಟ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ಹಾಗೆ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಏನೋ ಒಂಥರ ಖುಷಿ. ನಮ್ಮಮ್ಮ ಆವಾಗವಾಗ ಹೇಳ್ತಾನೆ ಇರುತ್ತೆ ಹಂಗೂ, ನೀನು ತೊಡೆ ಮೇಲೆಲ್ಲ ಮಲಗಿಸ್ಕೊಂಡು ಆ ಥರ ಆ ಥರ ಪಾಪುನ ನೋಡ್ತಾನೆ ಇರ್ಬೇಡ, ದೃಷ್ಟಿ ಆಗುತ್ತೆ, ಅದರಲ್ಲೂ ಅಮ್ಮಂದಿರ ದೃಷ್ಟಿ ಇನ್ನೂ ಜಾಸ್ತಿ ಆಗುತ್ತಂತೆ. ಹಾಗಾಗಿ ನಮ್ಮಮ್ಮ ಹೇಳ್ತಾನೆ ಇರುತ್ತೆ ನನಗೆ, ನೀನು ನೋಡ್ತಾನೆ ಇರ್ಬೇಡ ಪಾಪುನ, ಹಂಗೆ ತಾಯಿಂದ್ರ ದೃಷ್ಟಿ ಜಾಸ್ತಿ ಆಗ್ಬಿಡುತ್ತೆ ಅಂತ. ನನಗೆ ಹಂಗೆ ನೋ ನೋಡ್ತಾನೇ ಇರಬೇಕು ಅನಿಸುತ್ತೆ, ಏನೋ ಒಂಥರ ಚಂದ ನಮ್ಮ ಪಾಪು. ಹಾಂ, ನಮ್ಮ ಸಿರಿನೂ ಬಂದು ಇವಾಗ ಎಲ್ಪ್ ಮಾಡ್ತಾಳೆ ನೋಡಿ, ಅಮ್ಮ ಅಲ್ಲಿಗೆ ಹಾಕಿ ಕ್ರೀಮು, ಇಲ್ಲಿಗೆ ಹಾಕಿ ಕ್ರೀಮು, ಮತ್ತು ಕಣ್ಕಪ್ಪ ಆ ಥರ ಹಾಕಿ ಈ ಥರ ಹಾಕಿ ಅಂತ ಎಲ್ಲ ಬಂದು ಬಂದು ಹೇಳ್ತಿರ್ತಾಳೆ.
ಮಹಾರಾಣಿ ರಾಣಿ, ನಾನು ಮಹಾರಾಣಿ, ಅವಳು ರಾಣಿ.
ಮಹಾರಾಣಿ. Okay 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 okay. ಹಾಕೋಣ ಸಾಕ್ಸು,
ಹ್ಞೂ
ಪುಟಾಣಿ ಸಾಕ್ಸ್.
ಪುಟಾಣಿ ಸಾಕ್ಸ್.
ಆಫ್ ಮಾಡಿ ಈಗ ವಿಡಿಯೋ. ಇವಾಗ ರೆಡಿ ಎಲ್ಲ ಮಾಡಾಯಿತು. ನಾನು ನಮ್ಮ Siri ಮುದ್ದಾಡೋದೇ ಆಗುತ್ತೆ ಪಾಪುನ. ಮತ್ತು ನಮ್ಮ Siri ಏನು ಮಾಡ್ತಾಳೆ ಗೊತ್ತಾ, ಪಾಪುದು ಕೈ ಕಾಲು ಕೆನ್ನೆ ಎಲ್ಲ ಒಂಥರ ಮುದ್ದು ಮುದ್ದಾಗಿ ಒಂಥರ ಮೆತ್ತಗಿರುತ್ತಲ್ವ ಮುದ್ದೆ ಥರ, ಅವಳಿಗೆ ಬಂದು ಏನೋ ಒಂಥರ ಮುಟ್ತಾನೆ ಇರ್ತಾಳೆ. ಹೋಗಿ ಬಂದು ಹೋಗಿ ಬಂದು ಕೆನ್ನೆ ಮುಟ್ಟೋದು, ಕೈ ಮುಟ್ಟೋದು, ಕೈ ಕಾಲು ಅಮ್ಕೋದು, ಏನೋ ಒಂಥರ ಈ ರೀತಿ ಮಾಡ್ತಾನೆ ಇರ್ತಾಳೆ. ಒಂಥರ ನಾವು ಎಷ್ಟು ಬೈದರೂ ಕೇಳಲ್ಲ, ನಮಗೂ ಹಂಗೆ ಅನಿಸುತ್ತೆ ಮುಟ್ತಾನೆ ಇರಬೇಕು ಅಂತ. ಅವಳು ಹಂಗೇನೆ ಬಂದು ಬಂದು ಮುಟ್ತಾನೆ ಇರ್ತಾಳೆ. ಸೊ ಇವಾಗ ನಮ್ಮ Siriಗೆ ತುಂಬ ದಿನದಿಂದ ವಾಚ್ ಕೇಳ್ತಿದ್ಲು ಅವಳು ಅಂತ ಹೇಳ್ಬಿಟ್ಟು ವಾಚ್ ಬುಕ್ ಮಾಡಿದ್ದೆ, ಇವತ್ತು ಬಂತು ಅದು. ಓಪನ್ ಮಾಡು,
ಬಿಚ್ಚಿ
ಕತ್ರಿ ತರೋಬಲ್ಲಿ ಕಟ್ ಮಾಡು.
ಎಲ್ಲಿ ಕಟ್ ಮಾಡೋದು?
ಇಲ್ಲಿ ಇಲ್ಲಿ
ತೆಗಿ, ನೀನು ತೆಗಿ ತೆಗಿ, ಕಿತ್ತಕ್ ಬಿಡ, ನಿಧಾನ ತೆಗಿ, ನಿಧಾನ ತೆಗಿ, ನಿಧಾನ.
ನಿಧಾನ ತೆಗಿ. ಏನು ಮಗನೇ ಇಷ್ಟೊಂದು ಸುತ್ಬಿಟ್ಟವ್ರೆ?
ಎತ್ತಪುಟಿ ಎತ್ತಪುಟಿ, ನಿಧಾನ ತೆಗಿ, ನಿಧಾನ ತೆಗಿ. ಅಯ್ಯೋ ಶಿವ,
ಈ ಥರ ಪ್ಯಾಕ್ ಮಾಡ್ತಾರ? ಒಂದು ಬಾಕ್ಸಲ್ಲಿ ಹಾಕ್ತೆ.
ಅದೇ
ವಾವ್, ಚೆನ್ನಾಯ್ತ ಮಗನೇ.
ಸೂಪರು.
ಹಾಂ, ಎಲ್ಲ ಕುಡಿಲ್ ನೋಡೋಣ.
ಸಿರಿಕ್ಷಿಂಗೆ ಹೇಗೆ ಮಗಳಾಕಿಲ್ಲಲ್ಲ ಅಂತದ.
ಇಲ್ಲ, ಅದು ಬೇರೆ ಇದು ಬೇರೆ.
ಎಷ್ಟಿದು?
ನಡೀತಾ ಇಲ್ವಲ್ಲ ಮಗನೇ? ಶೆಲ್ ಐತಾ? ಇರು
ನೋಡ ಇಲ್ಲ.
ನೋಡೋಣ ಇರು.
ನಿನ್ಗೆ ಗೊತ್ತಲ್ಲ, ಅಲ್ಲಿ ಕೊಡ್ಬೇಕು ತಾನೆ ಬಾಕ್ಸೆ.
ಖುಷಿನ ಫುಲ್ಲು.
ಹ್ಞೂ, ಬಟ್ಟೆ ಮ್ಯಾಚು.
ಗಾಯ್ಸ್, ಇದನ್ನು ಫಸ್ಟು ನಾನು ನೋಡಿದ ತಕ್ಷಣ ನಡೀತಾ ಇಲ್ಲ, ಏನೋ ಶೆಲ್ ಕೊಟ್ಟಿಲ್ಲ, ಏನೋ ಮಾಮೂಲಿ ಪ್ಲಾಸ್ಟಿಕ್ ವಾಚು ಅಂದ್ಕೊಂಡೆ. ಆಮೇಲೆ ಸರಿಗೆಲ್ಲ ತೆಗೆದು ನೋಡಿದೆ, ಆಮೇಲೆ ನಡೆಯುತ್ತೆ. ಮತ್ತು ಇದರಲ್ಲಿ ಲೈಟಿಂಗ್ಸ್ ಕೂಡ ಇತ್ತು, ಚೆನ್ನಾಗಿದೆ ಒಂಥರ. ನಮ್ಮ ಸಿರಿಗಂತೂ ಫುಲ್ ಖುಷಿ ಆಯಿತು. ಬಿಡು, ನನಗೆ ಇರಲಿ.
ನಾನು
ಆಯ್ತಾಯ್ತು, ನಿನಗೆ ಬಾ, ನಿನಗೆ ಬಾ, ನನಗಲ್ಲ ನಿನಗೆ. ಇಲ್ಲಿ ಬಿಚ್ಚಿ ಈ ಕಡೆ.
ಮಡಿಕೋತೀನಿ, ದಾರಲ್ಲಿ ತೋರಿಸ್ತೀನಿ.
ಏ ಬಿಡು, ಬೇಡ, ವಾಪಸ್ ಮಾಡ್ಬಿಡೋಣ. ನಡೀತಾನೆ ಇಲ್ವಲ್ಲ ಮಗನೇ ಅದು ವಾಚು? ಬರೀ ಲೈಟ್ ಮಾತ್ರ ಬರ್ತೈತೆ ಅಷ್ಟೇ. ಬಿಡು, ವಾಪಸ್ ಕಳಿಸ್ಬಿಡೋಣ.
ಬೇಕು ನಂಗೆ.
ನಡೀತಾನೆ ಇಲ್ವಲ್ಲ ಅದು, ಸುಮ್ಮನೆ ಏನಕ್ಕೆ? ಹ್ಞೂ ಮತ್ತೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಬಂದು ನಮ್ಮನೆ ಸೊಪ್ಪು, ಹೆಸರು ಕಾಳ್ದು ಉಪ್ಪು ಸಾಂಬಾರು. ಹಾಗೆ ಸ್ವಲ್ಪ ಜನ ಹೇಳ್ತಾರೆ ಬಾಣಂತಿ ಊಟನ ತೋರಿಸ್ಬಾರ್ದು ಅಂತ. ನನಗೆ ಗೊತ್ತಿಲ್ಲ ತೋರಿಸ್ಬೇಕಾ ತೋರಿಸ್ಬಾರ್ದಾ ಅಂತ. ಇವಾಗ ಮೆಂತ್ಯ ಮುದ್ದೆನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮಾಮೂಲಿಯಾಗಿ ರಾಗಿ ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ, ಬಟ್ ಇದನ್ನು ಸ್ವಲ್ಪ ನೋಡಿಕೊಂಡು ಮಾಡಬೇಕಾಗತ್ತೆ. ನಾನಿಲ್ಲಿ ಅಳತೆ ಎಲ್ಲನೂ ಮೆನ್ಷನ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಹಂಗೆ ಹೇಳ್ತೀನಿ. ಫಸ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಲೈಟಾಗಿ ಉಗುರು ಬೆಚ್ಚಗಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ತೀವಿ. ಅದಾದಮೇಲೆ ಒಂದು ಅರ್ಧ ಸೌಟಷ್ಟು ಮೆಂತ್ಯ ಹಸಿಟ್ಟನ್ನ ತೊಗೊಂಡು ಈ ರೀತಿ ತಿರುಗ್ತೀವಿ. ಇದು ಯಾವುದೇ ರೀತಿ ಒಂದು ಚೂರು ಗಂಟಿಲ್ದೇ ಆ ರೀತಿ ತಿರುಗಬೇಕು. ಐದು ನಿಮಿಷ ಆ ರೀತಿ ತಿರುಗಾದ್ಮೇಲೆ ಈ ರೀತಿ ಐದು ನಿಮಿಷ ಇದನ್ನು ಬೇಯಿಸ್ಬೇಕಾಗತ್ತೆ. ನೋಡಿ, ನಮ್ಮಮ್ಮ ನನಗೋಸ್ಕರ ಅಂತ ಹೇಳ್ಬಿಟ್ಟು ಇಷ್ಟು ಮೆಂತ್ಯ ಹಸಿಟ್ಟನ್ನ ಬಿಡಿಸಿ ಇಟ್ಟಿದ್ದಾರೆ ಇವಾಗ. ಮತ್ತು ಇದು ಐದು ನಿಮಿಷ ಈ ಅಂಬ್ಲಿ ಅಂತ ಹೇಳ್ತಾರಲ್ಲ, ಇದು ಬೆಂದಾದಮೇಲೆ ಸ್ವಲ್ಪ ಮೆಂತ್ಯ ಹಸಿಟ್ಟನ್ನ ಹಾಕಬೇಕು.
ಹಾಕಾದ್ಮೇಲೆ ಇದು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದಿಲ್ಲ ಅಂದರೂ ಕಷ್ಟ, ಜಾಸ್ತಿ ಬೆಂದೋಗ್ಬಿಟ್ರು ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಆ್ಯಾವ್ರೇಜಾಗಿ ಒಂದು ಐದು ನಿಮಿಷ ಬೇಯಿಸ್ಬೇಕು ಇದನ್ನ. ಈ ಮೆಂತ್ಯ ಮುದ್ದೆ ಹೇಗೆ ಅಂದರೆ ತೆಳುವಾಗ್ಬಿ ನೀರು ಸ್ವಲ್ಪ ಜಾಸ್ತಿ ಆದರೆ ತೆಳುವಾಗ್ಬಿಡುತ್ತೆ, ಹಸಿಟ್ಟು ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಅಳತೆ ಪ್ರಕಾರನೇ ನೀಟಾಗಿ ಮಾಡಬೇಕಾಗತ್ತೆ. ಇದು ರಾಗಿ ಮುದ್ದೆ ಥರ ಅಲ್ಲ ಇದು. ಇವಾಗ ರೆಡಿ ಆಗಿದೆ. ಇದು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಳ್ಳೋದಕ್ಕೆ ಬಿಡಬೇಕು. ಒಂದು ನಿಮಿಷ ಆದಮೇಲೆ ಪ್ಲೇಟ್ ತೆಗ್ದಾದ್ಮೇಲೆ ಮಾಮೂಲಿ ತಿರುಗ್ಬಿಟ್ಟು ಹಾಕೊಂಡು ಊಟ ಮಾಡ್ತಿರೋದೆ. ಈ ಮೆಂತ್ಯ ಮುದ್ದೆನ ತುಂಬ ಜನ ಜಸ್ಟು ತುಪ್ಪದಲ್ಲೇ ಹಾಕೊಂಡು ತಿನ್ ಊಟ ಮಾಡ್ತಾರೆ. ಬಟ್ ನನಗೆ ಬರೀ ತುಪ್ಪದಲ್ಲಂತೂ ತಿನ್ನೋದಕ್ಕಾಗಲ್ಲ. ನಮ್ಮಮ್ಮ ಹೇಳ್ತಿರುತ್ತೆ ಬರೀ ತುಪ್ಪದಲ್ಲೇ ಹಚ್ಕೊಂಡು ತಿನ್ಕೊಬಿಡು ಅಂತ, ಬಟ್ ನನಗೆ ಆ ಥರ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ಸ್ವಲ್ಪ ಜಾಸ್ತಿ ತುಪ್ಪನೇ ಹಾಕಿಸ್ಕೊತೀನಿ. ಜೊತೆಗೆ ಸಾಂಬಾರನ್ನೂ ಕೂಡ ಹಾಕಿಸ್ಕೊಂಡು ಮಾಮೂಲಿ ರಾಗಿ ಮುದ್ದೆ ಥರನೇ ಊಟ ಮಾಡ್ತೀನಿ. ನಾನು ಈ ರೀತಿ ವೀಕ್ಲಿಗೆ ಒಂದು ಎರಡರಿಂದ ಮೂರು ಸರಿ ಈ ಥರ ಊಟ ಮಾಡ್ತೀನಿ. ಯಾಕೆ ಅಂದರೆ ಈ ಟೈಮಲ್ಲಿ ಸೊಂಟ ನೋವು ಸಿಕ್ಕಾಪಟ್ಟೆ ಬರುತ್ತೆ ಅಲ್ವಾ, ಸೊ ಅದಕ್ಕೆ ಇದೇ ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದು ಬೆನ್ನೋವು, ಸೊಂಟ ನೋವು ಎಲ್ಲದಕ್ಕೂ ಒಳ್ಳೆಯದು ಇದು. ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಟೈಮ್ ಆದಮೇಲೆ ನಮ್ಮನೆ ಯಾವ ಹಣ್ಣಿರುತ್ತೆ ಅದನ್ನೇ ತಿಂತೀನಿ. ಒಂದೊಂದು ದಿನ ಆ್ಯಪಲ್ಲು, ದಾಳಿಂಬೆ, ಬಾಳೆಹಣ್ಣು ಈ ರೀತಿ. ಇವತ್ತು ನಮ್ಮನೆ ಪರಂಗಿ ಹಣ್ಣು ಇತ್ತು ಅಂತ ಹೇಳ್ಬಿಟ್ಟು ಅದನ್ನೇ ತಿಂತಾಯಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಟೈಮು ಕೂತಿದ್ದು, ನಿಂತಿದ್ದು, ಮಲಗಿದ್ದು, ಪಾಪುನೆಲ್ಲ ಆಟಾಡಿಸಿ ಇವಾಗ ಈವ್ನಿಂಗ್ ಐದು ಗಂಟೆ ಆಗಿದೆ. ಇವಾಗ ನಮ್ಮಮ್ಮ ಹಾಲು ತಂದು ಕೊಟ್ಟರು ಅಂತ ಹೇಳ್ಬಿಟ್ಟು ಹಾಲು ಕುಡಿತಾ ಇದ್ದೀನಿ. ನಂದು ಫುಡ್ ರೋಟೀನ್ ಯಾವ ರೀತಿ ಅನ್ ಇರುತ್ತೆ ಅಂದರೆ ಪ್ರತಿದಿನವೂ ಒಂದೇ ಥರ ಇರಲ್ಲ, ಪ್ರತಿದಿನವೂ ಕೂಡ ಚೇಂಜಸ್ ಆಗ್ತಾನೆ ಇರುತ್ತೆ. ಈ ಇವತ್ತು ಈ ರೀತಿ ಇದ್ದರೆ ಬೇರೆ ದಿನ ಈ ರೀತಿ ಬೇರೆ ಥರ ಇರುತ್ತೆ. ಮತ್ತು ನಾನು ಮಧ್ಯ ಮಧ್ಯೆ ಏನಾದರೂ ತಿಂತಾನೆ ಇರ್ತೀನಿ, ಯಾಕೆಂದರೆ ಈ ಬಾಣಂತಿ ಟೈಮಲ್ಲಿ ಸಿಕ್ಕಾಬಟ್ಟೆ ಹೊಟ್ಟೆ ಹಸ್ವಾಗ್ತಿರುತ್ತೆ. ಸೊ ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಜಸ್ಟ್ ಏನೋ ಒಂದು ನಾನು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದಾಗ ನೆನಪಿಗೆ ಬಂದಾಗ ಮಾತ್ರ ಒಂದೊಂದನ್ನು ಕ್ಯಾಪ್ಚರ್ ಮಾಡ್ಕೋತೀನಿ ಅಷ್ಟೆ. ಹಾಗೆ ಇವತ್ತು ನಮ್ಮನೆ ಜಾಂಗೀರ್ ಇತ್ತು ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ನಾನು ಇದನ್ನೆಲ್ಲ ಲಿಮಿಟಲ್ಲೇ ತಿಂತೀನಿ, ಯಾಕೆಂದರೆ ನಂಗೆ ಆಲ್ರೆಡಿ ಒಂದ್ಸರಿ ಶುಗರ್ ಬಂದು ಹೋಗಿರೋದ್ರಿಂದ ಜಾಸ್ತಿ ಸ್ವೀಟ್ ಐಟಮ್ಸ್ನ ನಾನು ಇವಾಗಲೂ ಕೂಡ ತಿನ್ನಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರನೇ ತಿಂತೀನಿ. ಹಾಲು ಕುಡ್ದ ನೀನು? ಹಾಂ, ನಿಜ ಮಾತಾಡು ಬಾಯ್ಬಿಟ್ಟು.
ಕುಡ್ದೆ.
ಹ್ಞೂ, ಹಂಗಾದ್ರೆ ಜಾಣ ಮರಿ. ಏನು?
ಪೋಡ್ ಹಾಕೊಂಡು ಕುಡ್ದೆ.
ಹಾಂ, ಹಂಗಾದ್ರೆ ಜಾಣ ಮರಿ.
ನನ್ನ ನನ್ ಪೋಡ್ ಹಾಕಿದ್ದಲ್ಲ ಅಜ್ಜೆ.
ಹ್ಞೂ, ನಂದು ಬೇರೆ ನಿಂದು ಬೇರೆ ಮಗನೆ.
ನಿಂದು ಬೇರೆ ತರ ಇದೆ.
ಹ್ಞೂ.
ನೋಡು, ನನ್ ಬಟ್ಟೆ ಬಟ್ಟೆ ಇಟ್ಟವಳೆ.
ಅದಕ್ಕೆ ನನ್ನ ಮಗಳಿಗೆ ಓದಿತಾ ಇದ್ದೆ ಚಿನ್ನು, ನನ್ನ ಬಂಗಾರಗೆ ಏಟ್ ಬೇಕೇನ ಅವ್ನು ನೋಡು, ಕೈಗೂ ಓದಿತಾ ಇರೋದ.
ಆ, ಇಲ್ಲಿ ಏಟ್ ಬೇಕಾ? ಏಟ್ ಬೇಕಾ?
ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳ್ತೀನಿ ತಡಿಯೇನು, ನಿಮ್ಮ ಮಗಳು ಓದಿತಾಳೆ ಅಂತ.
ನಿಮ್ಮ ಅಪ್ಪಂಗೆ ಫೋನ್ ಮಾಡಿಬಿಟ್ಟು.
ಹ್ಞೂ ಹ್ಞೂ.
ಸೊ ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ನಾವಿಷ್ಟೊತ್ತಲ್ಲಿ ಈ ರೀತಿ ಪಾಪುನ ಮಲಗಿಸ್ಕೊಂಡು ಆಟಾಡಿಸ್ತೀವಿ ದಿನ. ನಮ್ಮ Siri ನೋಡಿ ಯಾವ ರೀತಿ ಹೇಳ್ತಿದ್ದಾಳೆ ಅಂತ. ಪಾಪು ಒದಿತಾಳೆ ಅಮ್ಮ, ಗಿಂಡ್ತಾಳೆ ಅಮ್ಮ, ಪರ್ಚ್ತಾಳೆ, ಅವಳನ್ನ ಮಾತಾಡ್ಸ್ಬೇಡ ನೀನು. ಮತ್ತೆ ಇನ್ನೂ ಒಂದೊಂದ್ಸರಿ ಹೇಳ್ತಾಳೆ, ಪಾಪು ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಅವಳು ನನಗೆ ಒದಿತಾಳೆ, ಕರ್ಕೊಂಡು ಹೋಗ್ಬಿಡ್ಲಿ ಅವರು ಅಂತ ಹೇಳ್ತಿರ್ತಾಳೆ. ಇದೆಲ್ಲ ಒಂಥರ ಕ್ಯೂಟ್ ಕ್ಯೂಟ್ ಅನಿಸುತ್ತೆ ಈ ಟೈಮಲ್ಲಿ.
ಅಪ್ಪನಿಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಮಗಳನ್ನ ನೀವು ಕರ್ಕೊಂಡೋಗಿ ನಮ್ಮ ಹತ್ರ ಅಳ್ತಾಳೆ ಅಂತ ಹೇಳು, ಆಯಿತಾ? ಹಾಂ, ಹೋಗ್ತೀನು ನಿಮ್ಮ ಅಮ್ಮನ ಜೊತೆ ನೀನು. ಹ್ಞೂ ಹ್ಞೂ ಅಲ್ಲ, ನಿಮ್ಮ ಅಪ್ಪನ ಜೊತೆ ಹೋಗ್ತೀನು ನೀನು.
ಅಲ್ಲ ಅಪ್ಪ.
ಹ್ಞೂ, ನೋಡಲ್ಲಿ ಹೋಯ್ತೀನಿ ಅಂತ ಅವಳು ಅಲ್ವಾ? ಅಲ್ಲಿ ಕೈಯ ಹೋಯ್ತೀನಿ ಬಿಡಿ ಅಂತ. ಏನಂತಾಳೆ ಹೇಳು, ಏನಂತಾಳೆ?
ಬೈತೀನಿ.
ಹ್ಞೂ, ಹೋಯ್ತೀನಿ ಬಿಡಿ, ಆಯ್ತು ನಮ್ಮ ಅಪ್ಪನ ಹತ್ರ. ಹ್ಞೂ, ಸೊನ್ನೆವ.
ಸೊಳೆವ. ಬೆಟ್ಟ.
ಮತ್ತೆ ಹಾಗೂ ಹೇಳ್ತಾಳ ಪಾಪು ಮೇಲೆ ಕಂಪ್ಲೇಂಟ್ನ. ಆದರೆ ಒಂದು ಸೊಳ್ಳೆ ಕಡಿದ್ರೆ ಸಾಕು, ಹೋಗಿ ಬ್ಯಾಟೆಲ್ಲ ತಗೊಂಡು ಬಂದು ನೋಡಿ ಇವಾಗ ಎಲ್ಲ ಕಡೆ ಸೊಳ್ಳೆ ಹುಡಿಕೊಂಡು ಸೊಳ್ಳೆ ಹೊಡಿತಾ ಇದ್ದಾಳೆ. ಎಸ್ ಗೈಸ್, ನನ್ನ ಡೈಲಿ ರೂಟೀನ್ ಬಂದು ಈ ರೀತಿ ಇರುತ್ತೆ. ನಾನು ನನ್ನ ಮಕ್ಕಳು, ಇದೇ ನನ್ನ ಲೈಫು, ಇದೇ ನನ್ನ ಪ್ರಪಂಚ ಆಗಿಬಿಟ್ಟಿದೆ. ಇದೇ ಏನೋ ಒಂಥರ ಖುಷಿ ಅನಿಸುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.